ನನ್ನ ಫ್ರೆಂಡ್ ಕಣೋ ಸೂರ್ಯ ಅಂತ ಇವನ್ ಹೆಸರು ಮೋಹನ ಅಂತ ಮಗ ಟೈಮ್ ಬಾ ಹೋಗೋಣ ಮಮ್ಮ ಅಷ್ಟೊಂದು ಅರ್ಜೆಂಟ್ ಏನೋ ಮಮ್ಮ ನಮ್ಮ ಕಾಲೇಜ್ ಟಾಯ್ಲೆಟ್ ಹೋಗಿ ಮಾಡಿದ್ರೆ ಕೊನೇರಿ ಆ ರೋಗ ಬಂದು ಸಾಯದಂತೂ ನಿಜ ಉಚ್ಕೊಂಡು ಏಕೊಂಡು ಮಾಡಕ್ ಆಗಲ್ಲ ಅಲ್ಲಿ ನೋಡು ಕಾಂಪೌಂಡ್ ಮಾಡ್ತೈತಲ್ಲ ಅಲ್ಲಿ ಹೋಗಿ ಬಿಟ್ಬಿಡು ಮಗ ಬೆಸ್ಟ್ ಬೆಸ್ಟ್ ಐಡಿಯಾ ಆದ್ರೆ ನನ್ನ ಮಗ ಸೆಕ್ಯೂರಿಟಿ ಇದ್ರೆ ಯಾಕೋ ಮೈ ಸೆಕ್ಯೂರಿಟಿ ನೋಡ ಮನ್ಷಿಂಗೇ ಸಕ್ಸೆಸ್ಸು ಕಕ್ಕಸ್ಸು ರೀಸಸ್ಸು ಯಾವಾಗ ಬರುತ್ತೆ ಹೇಳಕಾಗಲ್ಲ ಬಟ್ ಬಂದೇ ಬರುತ್ತೆ ಈಗ ನನಗೆ ಬಂದೇ ಬಿಡ್ತು ಹೋಗಲೇ ಹುಡುಗೀರುಗಳು ಹುಡುಗೀರ ಏಟುಗಳು ಬಟ್ಟರುಗಳು ಬಟ್ಟರ ಅಡಿಗೆಗಳು ಈ ನನ್ನ ಹಳೆ ಕವನಗಳು ಗುರು ಸಾಕ್ ಮುಚ್ಚಪ್ಪ ನಿನ್ನ ಕವನನಾ